ಮಾಡ್ತಾರೆ ಪಾದಯಾತ್ರೆಗೆ ಅಂತೇಳಿ ಈ ತಿಂಗಳು ಅಂತೇಳಿ.
ಹಾಂ, ಈ ರೀತಿ ಬರುತ್ತೆ ಅಂತ. ಹಾಂ ಹಾಂ,
ಅವಾಗ ಪ್ರತಿಯೊಬ್ಬರು ಅನ್ನದಾನ ಇರುತ್ತೆ.
ಓಕೆ. ಊಟದ್ದು ವಸತಿ ಏನು ಸಮಸ್ಯೆ ಇಲ್ಲ, ಎಲ್ಲ ಆರಾಮಾಗುತ್ತೆ.
ದಾರಿ ಉದ್ದಕ್ಕೂ ಏನೇನು ಸಮಸ್ಯೆ ಇರಲ್ಲ, ತುಂಬ ಆರಾಮಾಗಿರುತ್ತೆ.
Okay okay. So Dharmasthala ಯಾವಾಗ ರೀಚ್ ಆಗ್ಬೋದು? ಈಗ 1ನೇ ತಾರೀಕು ಬಿಡ್ತಿದ್ದೀರಿ, ಮಾರ್ಚ್ 1.
ಒಂದು ನಾವು 7ನೇ ತಾರೀಕು ಶಿವರಾತ್ರಿ ಹಿಂದಿನ ದಿವಸ ರೀಚ್ ಆಗ್ತೀವಿ.
ರೀಚ್ ಹಾಕೋದು 7ನೇ ದಿವಸ.
6 ದಿವಸ ಆಗುತ್ತೆ.
ಹಾಂ, ಅಷ್ಟು ಬೇಗ ಹೋಗ್ತೀರಿ.
ನಾಳೆ ಏನು ನಡೆಯಲ್ಲ, ನಾವು ಇಲ್ಲೇ ಮುಂದೆ ಒಂದು 6-7 ಕಿಲೋಮೀಟ್ರಿಗೆ ಹಾಲ್ಟ್ ಆಗ್ತೀವಿ.
ಹಾಂ ಹಾಂ, ಹಾಲ್ಟ್ ಆಗ್ತೀರಿ
ಶಿವರಾತ್ರಿ ಹಿಂದಿನ ದಿವಸ ಬೆಳಗ್ಗೆನೆ ಹೋಗ್ತೀವಿ.
ಪಕ್ಕ.
2 ದಿವಸ ಅಲ್ಲಿ ತೇರಿರುತ್ತೆ ಜಾತ್ರೆ. ಆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಶಿವರಾತ್ರಿ ತೇರು ಮುಗಿಸ್ಕೊಂಡು ಶಿವರಾತ್ರಿ ಹಬ್ಬದ ಬೆಳಗ್ಗೆ ನಾವು ರಿಟರ್ನ್ ಆಗ್ತೀವಿ ಅಲ್ಲಿಂದ.
ಹ್ಞೂ, ಅಲ್ಲಿಂದ ವೆಹಿಕಲ್ಗಳಲ್ಲಿ ಬರೋದು.
ವೆಹಿಕಲಲ್ಲಿ ಬರ್ತೀವಿ. ಕುಕ್ಕೆ ಸುಬ್ರಹ್ಮಣ್ಯ ಮುಗಿಸ್ಕೊಂಡು ರಿಟರ್ನ್ ವಾಪಸ್ ಆಗ್ಬೇಕು ಸಂಜೆ ನಾವು.
ಮಂಜುನಾಥ ಸ್ವಾಮಿ ನಿಮ್ಗೆ ಯಾವುದೇ ರೀತಿ ವಿಘ್ನ ಆಗ್ದಂಗೆ ಕಾಪಾಡ್ಕೊಂಡು ನಿಮ್ಮ ಕರ್ಕೊಂಡೋಗಿ ಹಾಗೆ ಕಳಿಸ್ಕೊಡ್ಲಿ ಅಂತ ಬೇಡ್ಕೊಳ್ತಾ, ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್. ಬನ್ನಿ ಸ್ವಾಮಿ. ಪಾದಯಾತ್ರೆಗೆ ಹೋದ ಮೇಲೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಕಂಡಿದ್ದೀರಿ?
ನನಗೆ ಪಾದಯಾತ್ರೆ ಹೋಗ್ಬೇಕು ಅಂತ ಅನಿಸಿರ್ಲಿಲ್ಲ. ಹೇಳೋರು ಬೇರೆ ಯಾರೇ ಹೋಗ್ತಿದ್ರು, ನನ್ನ ಸ್ನೇಹಿತರೆಲ್ಲ ಇಲ್ಲೇ ಮತ್ತೇಳಿಂದೆಲ್ಲ ಹೊರಟಿದ್ರು, ಫಸ್ಟೇ ಬೆಳೆದ್ರು.
ಹ್ಞೂ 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 ಹ್ಞೂ
2 ಸತಿ ನಾನು ಹೋಗೋಕ್ಕಾಗಲಿಲ್ಲ. ಏನು ಹೋಗ್ತೀರಾ ಅಂತೆಲ್ಲ ಇದು ಮಾಡಿದೆ. ಇವ್ರು ನಮ್ಮ ಗುರುಗಳು, ಇವ್ರು ನನಗೆ 8-9ನೇ ಸತಿ 10ನೇ ಸತಿ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸ್ವಲ್ಪ ಜೀವನದಲ್ಲಿ ಕಷ್ಟ ಇತ್ತು ನನಗೆ, ತುಂಬ ಅಂದರೆ ತುಂಬ.
ಹ್ಞೂ
ಆವಾಗ ಇವ್ರ ಕಡೆಯಿಂದ ಬಾ ಒಳ್ಳೇದಾಗುತ್ತೆ ಅಂತ ಇವರೇ ನಮಗೆ ಗುರುಗಳು ಸ್ಫೂರ್ತಿ ಕೊಟ್ಟಿದ್ದು.
ಹ್ಞೂ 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 ಹ್ಞೂ
ಇವರಿಂದ ಏನಂದ್ರು ನನಗೆ ಹೇಳಿದೇನಪ್ಪ ಅಂದರೆ, ಒಂದೇ ಕಷ್ಟ ಇರಲಿ ನೆಮ್ಮದಿ ಬೇಕು ಅಂತೇಳಿ ಭಗವನ್ ಹತ್ರ ಒಂದೇ ಒಂದು ಏನಾದರೂ ಕೇಳ್ಕೊಂಡು, ಒಂದೇ ಒಂದನ್ನು ಕೇಳ್ಕೊಂಡು ನೀನು ಬನ್ನಿ ಪಾದಯಾತ್ರೆಗೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅವ್ರು ಮಾತ್ರ ನಾನು ಸಂಕಲ್ಪ ಮಾಡಿ ಕಲ್ಲೇಸ್ವಾಮಿ ದೇವಸ್ಥಾನದಲ್ಲಿ ಇವ್ರ ಜೊತೆ ನಾನು ನನ್ನ ಸ್ನೇಹಿತ ಒಬ್ಬ ಚಿದಾನಂದ 3 ಜನ ಹೊರಟಿದ್ದು ಫಸ್ಟ್ನೇ ಸತಿ.
ಹ್ಞೂ ಹ್ಞೂ
ಹೋಗಿ ನಾವು ಸಂಪೂರ್ಣ ನನಗೆ ಏನು ಬೇಕು ಅಂತ ಕೇಳ್ಕೊಂಬಂದೆ. ಭಗವಂತ ಶಿವರಾತ್ರಿ ಹಬ್ಬದ ದಿನ ರೀಚ್ ಆದೆ ತಿಪ್ಟೂರಿಗೆ. ನನಗೆ ಅವತ್ತೇ ಭಗವಂತ ಕೊಟ್ಟ, ನನಗೆ ಅವತ್ತೇ ರಿಸಲ್ಟ್ ಕೊಟ್ಟ.
ಅಷ್ಟು ಬೇಗ ರಿಸಲ್ಟು.
ನನಗೆ ಶಿವರಾತ್ರಿ ಹಬ್ಬದ ದಿವಸನೇ ಬಂದೆ ನಾನು, ನನಗೆ ಅವತ್ತೇ ರಿಸಲ್ಟು.
ಅವತ್ತು ನಮಗೂ ಮೈ ಜುಮ್ ಅಂತ ನಿಮ್ಮ ಮಾತು ಕೇಳುವಾಗ. ಹಾಂ,
ನಮ್ಮ ಭಕ್ತಾದಿಗಳಿಗೆ ಬರೋರಿಗೆ ಏನು ಹೇಳ್ತಾ ಇದ್ದೀನಿ ಅಂತ ಇಷ್ಟಪಡ್ತೀನಿ ಅಂದರೆ, ನೀವೇನೇ ಕೇಳ್ಕೊಂಬಂದ್ರು ನಾನೇ ಸಾಕ್ಷಿ, ನೀವೇನೇ ಕೇಳ್ಕೊಂಬಂದ್ರು ಖಂಡಿತವಾಗ್ಲೂ ಈಡೇರೇ ಈಡೇರುತ್ತೆ, ಡೌಟೇ ಬೇಡ.
ಹ್ಞೂ, ಡೌಟೇ ಬೇಡ.
ನನ್ನ ಸ್ನೇಹಿತ
ಹ್ಞೂ
ಪಂಚೆ ಬಿಡು, ಇವ್ರಿಗೆ ನಾನು ಹೇಳಿ ಕರ್ಕೊಂಡೋಗಿದ್ದೆ ಹೋದ ವರ್ಷ ಇವ್ರಿಗೆ ಮದುವೆ ಆಗಲೇಬೇಕು ಅಂತೇಳಿ.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ಇಲ್ಲಿಂದ ಹೋದ್ಮೇಲೆ ಘಾಟ್ ಸೆಕ್ಷನ್ ಚಾರ್ಮುಡಿ ಘಾಟಲ್ಲಿ ಅಣ್ಣಪ್ಪ ಸ್ವಾಮಿ ಅಂತಿದೆ.
ಹಾಂ,
ಏನೇ ಕೇಳ್ಕೊಂಡೋಗಿದ್ರು ನಾವು ಒಂದು ಹರಕೆನ
ಅಲ್ಲಿ ಕೇಳು.
ಅಲ್ಲಿ ನಾವು ಕೈ ಮುಗ್ದು ಕರ್ಪೂರ ಹಚ್ಚಿ ಭಕ್ತಿಯಿಂದ ನಮ್ಗೆ ಏನು ಬೇಕೋ ಒಂದೇ ಒಂದನ್ನ ಸಾಕು, ಒಂದು ಸ್ಟೆಪ್ ಏನು ಬೇಕೋ ನಮಗೆ ಸದ್ಯಕ್ಕೆ ಏನು ಬೇಕೋ ಒಂದೇ ಒಂದನ್ನ ಕೇಳ್ಕೊಂಡ್ರೆ ಮದುವೆ ಆಗಬೇಕು ಅಂತ ನನ್ನ ಕಣ್ಣು ಮುಂದೆ ನಾವೇ ಕರ್ಪೂರ ಹಚ್ಚಿ ಕೈ ಮುಗ್ಕೊಂಡಿದ್ದು.
ಹಾಂ,
2 ತಿಂಗಳಾಯ್ತು ಮದುವೆ
ಅಂದರೆ ವರ್ಷದೊಳಗೆ ಮುಗ್ದೋಗೈತೆ ಅದು ಹರಕೆ.
ಮುಗ್ದೋಗೈತೆ ಹರಕೆ.
ಈಗ ಅದು ಮತ್ತೆ ಹಾಂ,
ಈ ಸತಿ ಮದುವೆ ಆದ್ರೆ, ನನಗೆ ಮದುವೆ ಆದ್ರೆ ನಾನು ಬರಿಗಾಲಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಈ ಸತಿ ಬರಿಗಾಲಲ್ಲಿ ಬರ್ತಾ ಇದ್ದಾರೆ.
ಈಗ ನೀವು ಬರಿಗಾಲಾಗ ಹೊರಟಿದ್ದೀರಾ?
ಹೋದ ಸತಿ ಬರಿಗಾಲಲ್ಲಿ ಹೊರಟಿದ್ದಾರೆ.
ಅದು ಒಳ್ಳೇದಾದ್ಮೇಲೆ ನಿರ್ಣಯ ತಗೊಂಡಿದ್ದ?
ಆದ್ರೆ ಬರ್ತೀನಿ ಅಂತ ಹೇಳಿದ್ದು, ಇಲ್ಲಾಂದ್ರೆ ಚಪ್ಪಲಿಲೇ ಬರ್ತೀನಿ ಅಂತ ಅನ್ಕೊಂಡಿದ್ರು.
ಹಾಂ ಹಾಂ,
ಆಯ್ತು, ಕೊನೆ ಕ್ಷಣದಲ್ಲಿ ಆಗಿದೆ.
ಆದ್ರೂ ಬರ್ತೀನಿ, ಆಗದೆ ಹೋದ್ರು ಬರ್ತೀನಿ ಅಂತ
ನಿಮಗೂ ಗ್ಯಾರಂಟಿ ಆಗೋಯ್ತು. ಹಾಂ, ಬಟ್
ಮದುವೆ ಆದ್ರೆ ಚಪ್ಪಲಿ ಕಾಲಲ್ಲಿ ಬರಿಗಾಲಲ್ಲಿ ಬರ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರು.
ಅನ್ಕೊಂಡಿದ್ದೆ.
ಹಾಂ ಹಾಂ, ಈಗ ನಿಮ್ದು ಎಷ್ಟನೇ ವರ್ಷ?
ಹರಕೆ ತೀರಿದೆ, ಬರ್ಬೇಕು.
ಮೂರನೇದಾ?
ನನ್ನ 3ನೇ ವರ್ಷ ಖಂಡಿತವಾಗ್ಲೂ ಸಿಕ್ಕೈತೆ, ಡೌಟ್ ಇಲ್ಲ.
3 ವರ್ಷ ಕೇಳಿದ್ದೆಲ್ಲ ಸಿಕ್ಕಿದೆ, ಡೌಟೇ ಇಲ್ಲ.
ಈ ಸತಿ ಒಂದು ಕೇಳ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ,
ನಮ್ಮ ಭಗವಂತ ಮಂಜುನಾಥ ಸ್ವಾಮಿ ನನಗೆ ಕೊಟ್ಟೇ ಕೊಡ್ತಾನೆ.
ಆಯಿತು. ಹಂಗೇನಾರ ಆದರೆ ನಾವೇ ಮತ್ತೆ ನೀವು ಮಾತಾಡಿಸ್ತೀವಿ.
ಹ್ಮ್.
ಒಳ್ಳೇದಾಗಲಿ, ಹೋಗಿ ಬನ್ನಿ. ಹ್ಞೂ, ಬಾ ಮಗ, ಹೋಗೋಣ ಸಾಕು.
ಹರ ನಮ ಪಾರ್ವತಿ ಪದೇ ಹರ ಹರ ಮಹಾದೇವ್.
ಗಣೇಶ ಶರಣಂ ಶರಣಂ ಗಣೇಶ,
ಗಣೇಶ ಶರಣಂ ಶರಣಂ ಗಣೇಶ,
ಗಣೇಶ ಶರಣಂ ಶರಣಂ ಗಣೇಶ,
ಗಣೇಶ ಶರಣಂ ಶರಣಂ ಗಣೇಶ.
ಸೇರ್ಕೊಳ್ಳಿ ಅವ್ರಿಗೆ, ಇಲ್ಲಿ ಸೇರ್ಕೊಳ್ಳಿ. ಅವ್ರು ಕುತ್ಕೋಬಾರ್ದು ಬಾ ಸ್ವಾಮಿ, ಅವ್ರ ಸ್ವಾಮಿಗಳು ಅವರೆಲ್ಲ
ಏ ಮಗ, ಅವ್ರ ಕರ್ಕೊಂಡೋಗ ಅವ್ರನ್ನ.
ಅವ್ರು ಕುಡ್ದವ್ರು.
ಕುಡ್ದವ್ರು ಕುಡ್ದವ್ರು.
ಈಗ ನಿಲ್ಲುತ್ತೆ.
ಅಣ್ಣ. ಹ್ಞೂ ಹ್ಞೂ.
ಹರ ಓಂ ಹರ ಓಂ ಸದಾಶಿವ, ಹರಿ ಓಂ ಹರಿ ಓಂ ನಾರಾಯಣ, ಶಂಭೋ ಶಂಕರ ಸದಾಶಿವ, ಅಂಬುಜನಯನ ನಾರಾಯಣ ನಾರಾಯಣ.
ಅಣ್ಣ, ಹತ್ರಕ್ಕಿಡಿ ಅದು.
ಕರ್ಪೂರದಾರತಿಯೇ ಕಾಳಿಯಮ್ಮ ಅಮ್ಮ ನೀನು. ಕರ್ಪೂರದಾರತಿ ಕಾಳಿಯಮ್ಮ. ಕರ್ಪೂರದಾರತಿಯೇ ಕಾಳಿಯಮ್ಮ, ನೀನು ಅರಿಶಿನ ಕುಂಕುಮದ ಗೌರಿಯಮ್ಮ. ನೀನು ಅರಿಶಿನ ಕುಂಕುಮದ ಗೌರಿಯಮ್ಮ. ಗಿರಿರಾಜನ ಮಗಳು ನೀನಮ್ಮ, ಗಿರಿಜಾಕ್ಷಿ ಎಂಬ ಹೆಸರು ನಿನಗಮ್ಮ. ಕರ್ಪೂರದಾರತಿ ಕಾಳಿಯಮ್ಮ, ಗಿರಿರಾಜನ ಪತ್ನಿಯು ನೀನಮ್ಮ, ಗಿರಿಜಾಂಬ ಎಂಬ ಹೆಸರು ನಿನಗಮ್ಮ. ಕರ್ಪೂರದಾರತಿ ಗೌರಿಯಮ್ಮ. ಕಾತ್ಯಾಯಿನಿ ಎಂಬ ಹೆಸರು ನಿನಗಮ್ಮ, ಕಾತ್ಯಾಯಿನಿ ಎಂಬ ಹೆಸರು ನಿನಗಮ್ಮ. ದಕ್ಷರಾಜನ ಮಗಳು ನೀನಮ್ಮ, ದಾಕ್ಷಾಯಿಣಿ ಎಂಬ ಹೆಸರು ನಿನಗಮ್ಮ. ಮಧುರೆಯಳು ಇರುವವಳು ನೀನಮ್ಮ, ಮೀನಾಕ್ಷಿ ಎಂಬ ಹೆಸರು ನಿನಗಮ್ಮ. ತಿಪಟೂರಲ್ಲಿ ಇರುವವಳು ನೀನಮ್ಮ, ಕೆಂಪಾಂಬ ಹೆಸರು ನಿನಗೆ ನಿನಗಮ್ಮ. ನೀನು ಕುಮಾರ ಗೌರಿಯಮ್ಮ.
ಜೈ ಮಂಗಳ ನಮ ಪಾರ್ವತಿ ಪತಿಯರ ಮಹಾದೇವ.
ಗೋವಿಂದ.
ಬ್ರದರ್, ಒಂದ್ ಹೇಳ್ಬೋದಾ?
ನೀವು ಅದು ಮುಂದೆ ಕೇಳಬೇಡಿ.
ಈಗ ಮಾತಾಡೋ ಮಾತಾಡೋ ಲಿಂಗವೇ ಅಂತ ನಾನು
ಲಿಂಗವೇ, ನೀನು ಮಾತಾಡಬೇಕಯ್ಯ ಲಿಂಗವೇ, ಮಾತಾಡದಿದ್ದರೆ ನಾ ತಾಳಲಾರೆನು, ಮಾತಾಡು ಕಾಶಿಯ ಲಿಂಗವೇ. ಅಡವಿ ಅರಣ್ಯದಲ್ಲಿ ಲಿಂಗವೇ, ನೀನು ಮೊನ್ನೆ ಮಜ್ಜಿಗೆ ಸ್ವಾಮಿ ಲಿಂಗವೇ. ಅಡವಿ ಅರಣ್ಯದಳು ಲಿಂಗವೇ,
ಅಲ್ಲೊಂದೆಣ್ಣೆ ಮಜಾನ ಬಾಯಿ ಲಿಂಗವೇ. 108 ಜಂಗಮರು ಶಿವ ಪೂಜೆ ಮಾಡುವ ಮಾತಾಡಬೇಕೈ ಕಾಶಿಲಿಂಗವೇ. ಲಿಂಗವೇ, ಲಿಂಗವೇ.
ಮಾತಾಡು ಮಾತಾಡು ಲಿಂಗವೇ, ನೀನು ಮಾತಾಡಬೇಕಯ್ಯ ಲಿಂಗವೇ. ಮಾತಾಡದಿದ್ದರೆ ನಾ ತಾಳಲಾರೆನು ಮಾತಾಡು ಕಾಶಿಯ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀನು ಮಾತಾಡಬೇಕಯ್ಯ ಲಿಂಗವೇ. ತಾನೆತ್ತ ಮಕ್ಕಳು ತನಗೆ ಇಲ್ಲದ ಮೇಲೆ ಮೊಮ್ಮಕ್ಕಳಾರಿಗೆ ಸಾಕು.
ಆದಳು ಅವಳು ಮುತ್ತಿನಂತ ಗಂಡನ ಬಿಟ್ಟು ಓಡಿ ಹೋದಳು. ಅವಳು ಮುತ್ತಯ್ಯನ ನಂಬಿ ಹೋದಳು. ಅವಳು ಜಾರಿ ಎಂಬ ಪಟ್ಟವನ್ನು ಕಟ್ಟಿಕೊಂಡಳು. ಆಯಾದ ಸಂಸಾರ ಬೇಡವೆಂದಳು. ಅವಳು ಹಾಲು ಕುಡಿಯುವ ಕಂದಯ್ಯನ ಬಿಟ್ಟು ಹೋದಳು. ತುತ್ತು ಎತ್ತ ದಾಸಯ್ಯನ ನಂಬಿ ಹೋದಳು. ಅವಳು ಜಾರಿ ಎಂಬ ಪಟ್ಟವನ್ನು ಕಟ್ಟಿಕೊಂಡಳು. ಮುತ್ತಿನುಂಗುರಕ್ಕೆ ನಾರಿ ಬೆರಗಾದಳು. ಅವಳು ಮುತ್ತಿನಂತ ಗಂಡನ ಬಿಟ್ಟು ಓಡಿ ಹೋದಳು. ನೋಡೋರ ಕಣ್ಣಿಗೆ ಬೇಡವಾದಳು. ಅವಳು ಆಡೋರ ಬಾಯಿಗೆ ಸೃಷ್ಟಿಯಾದಳು.
ಕೇಸರಿ ಬಾತ್ ರೆಡಿ ಆಗ್ತಾ ಇದೆ, ರೆಡಿ ಆಗಿದೆ. ಇನ್ನು ಗೀ ರೈಸ್ ಆಗಿದೆ, ಕುರ್ಮಾ ಆಗಿದೆ, ಕೇಸರಿ ಬಾತ್ ಇನ್ನು ಹಾಗೆ ಹೋಯ್ತು. ಇವರೇ ಭಟ್ರು. ನಿಮ್ಮ ಫೋನ್ ನಂಬರ್ ಹೇಳ್ರಿ. ನಿಮ್ದು ಯಾವ ಊರು?
ನಮ್ಮದು ಬಸಪ್ಪನಟ್ಟಿ, ಸೂರ್ನಹಳ್ಳಿ ಹತ್ರ.
ಸೂರ್ನಹಳ್ಳಿ ಹತ್ರ ಬಸಪ್ಪನಟ್ಟಿ. ನಿಮ್ಮದು ಅಡುಗೆ ಏನಾರು ಬೇಕು ಅಂದರೆ ಇವರು ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊಬೈಲ್ ನಂಬರ್ ಹೇಳ್ರಿ,
9741638319.
ಜೋರಾಗಿ ಹೇಳಿ.
9741638319.
ಓಕೆ, ಸಖತ್ತಾಗಿದೆ, ಪ್ರತಿಯೊಂದು ಸೂಪರಾಗಿ ಮಾಡಿದ್ದಾರೆ ಇವರೇ ಭಟ್ರು.
ಕಳಿಸಿದ್ದು ಒಳ್ಳೇದು.